ಭೇಟಿ ಬೇಕಾಗಿದೆ ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎನ್ ಕೃಷ್ಣ ಅವರು ನನಗೆ ಕರೆಸಿದರು ಕರೆಶ್ ಮಾತನಾಡಿದರು ಮಾತನಾಡಿ ಹೇಳಿದರು ಹೀಗೆ ನನಗೆ ಶಿವಾನಂದ ಪಾಟೀಲರು ಮತ್ತು ಸೋರ್ಗಾವಿಯವರು ಶಿವಾನಂದ ಪಾಟ್ರ್ರು ಅವಾಗ ಶಾಸಕರಾಗಿದ್ದರು ಶಿವ ಇವರು ಶಿವಾನಂದ ಪಾಟ್ರ್ರು ಸೋರ್ಗಾಮಿಯವರು ನನ್ನ ಭೇಟಿಯಾಗಿದ್ದರು ಅವರು ಪಕ್ಷ ಸೇರಬೇಕಂತಾರೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿದರು ಅಂತ ನನ್ನ ಅಭಿಪ್ರಾಯ ಏನೂ ಇಲ್ಲ ನಮ್ಮದು ಅದು ರಾಜಕೀಯ ಒಂದು ಇದು ಇದೆ ಅದ್ರಾಗ ಅಭಿಪ್ರಾಯ ಇಲ್ಲ ನನ್ನ ಮತಕ್ಷೇತ್ರ ಅಷ್ಟೇ ನಾನು ನಂದು ಇಂಟ್ರೆಸ್ಟು ಅದು ಬಿಟ್ಟು ನಾನು ಏನು ಇಂಟ್ರೆಸ್ಟ್ ಇಲ್ಲ ಅವ್ರು ನೀವು ಕರೆದು ಮಾತಾಡಿ ಅಂದರು ನಾನೇ ಕರೀಲಿ ಅಂತ ಕೇಳಿ ನಿಮ್ಮನ್ನು ಬಂದುಬಿಟ್ಟಾಗಿದ್ದಾರೆ ನೀವು ಹೇಳ್ರಿ ಏನು ಅಂತೇಳಿ ಇಲ್ಲಿಲ್ಲ ಆ್ಯಸ್ ಅ ಲೀಡರ್ ನೀವು ಆ್ಯಸ್ ಎ ಮೆಂಬರ್ ಮ್ಯಾಕ್ಸ್ ಮೆಂಬರ್ ಆಫ್ ಪಾರ್ಲಿಮೆಂಟು ಇದು ನೀವು ಆ್ಯಸ್ ಅಲ್ಲಿ ರೆಪ್ರೆಸೆಂಟ್ ಮಾಡುತ್ತ ಬಿಜಾಪುರ ಅಂತ ಕರೆದು ಮಾತಾಡ್ರಿ ಅಂತ ಹೇಳಿದ್ರು ನಾನು ಶಿವಾನಂದ ಪಾಟೀಲ್ಗೆ ಸ್ವರ್ಗ ಅವ್ರಿಗೆ ಕರೆ ಬೇಕರ್ ಸ್ವರ್ಗ ಸ್ವರ್ಗ ಅವರಿಗೂ ಕೂಡ ಇದಾರೆ ಆರೋಗ್ಯವಂತರಾಗಿದ್ದಾರೆ ಹಿರಿಯರಿದ್ದಾರೆ ಅವರಿಬ್ಬರೂ ಕರೆಸಿದೆ ಕರ್ಶಿನಾಥನು ಹೇಳಿದೆ ಎಸ್ ಎಂ ಕೃಷ್ಣ ಅವರು ನಿಮ್ಮನ್ನು ಕರೆದು ಮಾತನಾಡು ಅಂಥೇಳಿ ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಅದ್ರ ಪಕ್ಕವ್ರು ನಿಮ್ಗೆ ಕರೆದಿದ್ದೀನಿ ಹೀಗೆ ತಾವು ಭೇಟಿಯಾಗಿದ್ದೀರಂತ ಏನು ಅಂಥೇಳಿ ನನಗೆ ಎದುರು ನಿಮ್ಮ ಇಂಟ್ರೆಸ್ಟ್ ಏನು ನಮ್ಮ ಇಂಟ್ರೆಸ್ಟ್ ಏನಲ್ಲಪ್ಪ ನಾನು ಮತ್ತೆ ನಾನು ಹೇಳಿದ್ದೀನಿ ಅವ್ರಿಗೆ ಎಸ್ ಅವರು ಎಸ್ ಎಂ ಕೃಷ್ಣ ಅವ್ರಿಗೆ ಹೇಳಿದ್ರು ಆಮ್ಯಾಗೆ ಇವರು ಅವರು ಶಿವ ಅದು ನಮ್ಮ ಶಿವಾನಂದ್ ಪಾಟೀಲರು ನಾನು ಅವ್ರ ಜೊತೆ ಮಾತಾಡಬೇಕು ಅಂದರು ಮತ್ತು ಅವ್ರ ಜೊತೆ ಮಾತಾಡ್ಬೇಕು ಅವ್ರ ಜೊತೆ ಮಾತಾಡಿ ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು ಆಯಿತು ಅವ್ರ ಜೊತೆ ಮಾತಾಡಿ ಅಂತ ಹೇಳಿ ಮುಂದೆ ಕೃಷ್ಣ ಸಂಕೋಷ್ನವ್ರು ಹೇಳಿದೆ ಸರ್ ಅವ್ರು ನಿಮ್ಮ ಜೊತೆ ಮಾತಾಡ್ಬೇಕು ನಿಮ್ಮ ಜೊತೆ ಮಾತಾಡಿ ಆಗಿದ್ದು ಎಷ್ಟು ನಾನೇನೋ ಕಾಂಗ್ರೆಸ್ ಪಕ್ಷಕ್ಕೆ ಬರ್ರಿ ಅಂತ ಕೇಳಿಲ್ಲ ಬರಬೇಡಂತೂ ಹೇಳಿಲ್ಲ ವಿರೋಧನೂ ವ್ಯಕ್ತಪಡಿಸಿಲ್ಲ ಅವರು ಶಿವ್ ಅವ್ರು ಹೇಳಿದ ಪ್ರಕಾರ ಕರೆದಿದ್ದೆ ಮಾತನಾಡಿದೆ ಅವ್ರ ಜೊತೆನೇ ಮಾತಾಡಬೇಕು ಅಂದರು ಮಾತಾಡಿ ಅಂತ ಹೇಳಿದೆ ಎಸ್ ಎಂ ಕೃಷ್ಣ ಅವ್ರಿಗೆ ನೀವು ಮಾತಾಡಿ ಅಂತ ಹೇಳಿ ಆಯಿತಾ ಮುಂದೆ ಅವರು ಅವ್ರವ್ರ ಮಾತುಕತೆ ಏನಾಯ್ತು ನನಗೆ ಗೊತ್ತಿಲ್ಲ ತದನಂತರ ಅವರು ಬಾಗ್ಯವಾಡಿಯಿಂದ ಸ್ಪರ್ಧೆ ಮಾಡಿದರು ಇದು ಟೂ ತೌಸಂಡ್ ಫೋರ್ನಲ್ಲಿ ಮತ್ತು ಟೂ ತೌಸಂಡ್ ಎಂಟು ನಾಲ್ಕರಲ್ಲಿ ಇವರು ಕ್ಯಾಂಡಿಡೇಟ್ ಆಗಿದೆ ಯಾರು ಬಹುಶಃ ರುದ್ರಗೂಡ್ರಾಗಿದ್ದರು ನನ್ನ ವಿರೋಧ ಎಮ್ ಎಸ್ ಬಿ ಸುದ್ದಿಗೌಡ್ರ ಬಿಜೆಪಿಯಿಂದಾರ ಜನತಾದಂತ ನೆನಪಿಲ್ಲ ಅದು ಹಾಂ ಕೋಲ್ ಶಿತ್ತು ಮುಂದೆ ಎರಡು ಸಾವಿರ ನಾಲ್ಕು ಆಯ್ತಾ ಎಂಟರಿಂದ ಇಲ್ಲಿವರೆಗೆ ನಾಲ್ಕು ಬಾರಿ ನನ್ನ ವಿರುದ್ಧ ಯಾರು ಕ್ಯಾಂಡಿಡೇಟ್ ಇದ್ದಾರೆ ನಿಮ್ಗೆ ಗೊತ್ತ ಎರಡು ಬಾರಿ ಬಿ ಜೆ ಪಿಯಿಂದ ಎರಡು ಬಾರಿ ಜನತಾದಿಂದ ಯಾರು ಕ್ಯಾಂಡಿಡೇಟ್ ಆಗಿದಾರ ನಿಮ್ಗೆ ಗೊತ್ತಿದೆ ನಾಲ್ಕು ಬಾರಿ ಕ್ಷೇತ್ರ ಕೊಟ್ಟೆ ಅದನ್ನ ಬಿಟ್ಟು ನಿಮ್ಗೆ ಏನು ಕ್ಷೇತ್ರ ಕೊಡತ್ತ ಹೇಳಿಲ್ಲ ಯಾಕೆ ಸುಮ್ಮ ಸುಮ್ಮನೆ ಇದನ್ನ ಇದಕ್ಕೆ ಇತೃಷಿ ಆಡ್ಬೇಕತ್ತೆ ಇದು ಸತ್ಯನೋ ಸುಳ್ಳೋ ಸ್ವರ್ಗಾಮಿಗ್ರಿಗೂ ಕೇಳಿರಿ ಬೇಕಾದ್ರೆ ಎಸ್ ಎಂ ಕೃಷ್ಣ ಅವ್ರಿಗೆ ಆರೋಗ್ಯ ಸರಿಯಿಲ್ಲ ಅವ್ರಿಗೆ ಮೆಮರಿ ಚೆನ್ನಾಗಿತ್ತು ಅಂತ ಅವ್ರು ಕೇಳ್ಬೋದಾಗಿತ್ತು ಅದನ್ನು ನಾನು ಹೇಳ್ತಾ ಇರೋದಿಲ್ಲ ಅದಕ್ಕೆ ಇದು ಬೇಡ ನಾನು ಈ ಸಂದರ್ಭ ಅಲ್ಲ ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಾಗಿರ್ಬೇಕಾಗಿದೆ ಇವತ್ತು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸ್ಬೇಕಾಗಿದೆ ಅವ್ರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದೆ ಅವ್ರು ಭಾಳ ಬಲಿಷ್ಠರಾಗಿದ್ದಾರೆ ಇವತ್ತು ಈ ಸುಳ್ಳು ಆಪಾದ್ರಿ ಹೇರಿಯನ್ನು ಬಿ ಜೆ ಪಿ ಅವ್ರು ಮಾಡ್ತಾ ಇದ್ದಾರೆ ಅದು ಇವತ್ತು ಸಹ ನ್ಯಾ ನ್ಯಾಯದಲ್ಲಿ ಅದು ಹೋಗ್ತದೆ ನ್ಯಾಯ ಸಿಗ್ತದೆ ಸಿದ್ದರಾಮಯ್ಯನವರು ಇನ್ನಷ್ಟು ಬಲಿಷ್ಠರಾಗಿ ಹೊರಬರ್ತಾರೆ ನಮ್ಮಲ್ಲಿ ಇವತ್ತು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅದೆಲ್ಲ ಮೇಲೆ ಮುಂದೆ ಪಕ್ಷ ತೀರ್ಮಾನ ಏನು ಮಾಡ್ತದೆ ಸಿದ್ದರಾಮಯ್ಯವ್ರದೆಲ್ಲ ಪಾಳೆ ಮುಗಿದ ಮೇಲೆ ಮುಂದೊಂದು ದಿನ ಅವ್ರನ್ನ ಇದು ಮಾಡ್ಕೊಂಡು ಹಾಕ್ಬೇಕಂತ ಯಾವುದು ದಸ್ ದ ಲಾಸ್ಟಿಂಗ್ ಅವರೊಬ್ಬರೇ ಅಲ್ಲ ಯಾರು ಬೇರೆ ಕಡೆ ಕಿತ್ಕೊಂಡು ನಾನು ಮುಖ್ಯಮಂತ್ರಿ ಆಗುವಂಥ ದುರಾಸೆ ನನಗೆ ಆಸೆ ಇದೆ ನನಗೆ ಮುಖ್ಯಮಂತ್ರಿ ಆಗಬೇಕು ರಾಜ್ಯದಲ್ಲೂ ಒಳ್ಳೆ ಕೆಲಸ ಮಾಡಬೇಕು ಅಂತ ಆದರೆ ಇದೆಲ್ಲವೂ ಕೂಡ ಯಾವಾಗ ಆಗ್ತದೆ ಪಕ್ಷ ನಿರ್ಧಾರ ಮಾಡಬೇಕಾಗುತ್ತದೆ ಶಾಸಕರನ್ನು ಮಾಡಬೇಕಾಗುತ್ತದೆ ಆ ಟರ್ನ್ ಬಂದಾಗ ಆಗ್ತದೆ ಸರಿಯಾಗಿ ಯಾರು ಅಂತ ಕರ್ತಿದ್ರು ಯಾರು ಶಿವನಂ ಪಾಟೇ ಹಾ ಬಿಟ್ಟು ನಾನು ಬರಬೇಕಾದರೂ ನಾನು ಹೇಳಿದ್ನಲ್ಲ ನಾನು ಸ್ಪಷ್ಟವಾಗಿ ಹೇಳಿದ್ನಲ್ಲ ಈಗ ಇಷ್ಟೇ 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 ಇತ್ತು ಏನು ಇದೆ ತೋರನಾ ಕತೆ ಇಷ್ಟೇ ಎಸ್ ಎಂ ಕೃಷ್ಣ ಮತ್ತು ಅವ್ರ ಗಿಡ ಏನಾಗಿದೆ ಗೊತ್ತಿಲ್ಲ ನನಗೆ ನನ್ಗೆ ಗೊತ್ತಿಲ್ಲ ಅವ್ರ ಜೊತೆ ಇಷ್ಟೆಲ್ಲ ಮಾತಾಡ್ತೀನಿ ಸ್ಪಷ್ಟವಾಗಿ ನಿಮಗೆ ನಾನು ನಾನು ಹೇಳ್ತೀನಿ ಕೇಳಿ ನಾನು ಪದೇ ಪದೇ ನೀನು ಉತ್ತರ ಕೊಟ್ಟಿದ್ದೀನಿ ಇದಕ್ಕೆ ಎಂ ಬಿ ಪಾಲ್ಕಿದ ಸೀನಿಯರ್ ಯಾರಿದ್ರೆ ಒಂದು ದಿವಸ ನಾನು ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿಗಿಂತ ನಾವು ಸೀನಿಯರ್ ಇದ್ದೀನಿ ಪರಮೇಶ್ವರ್ ಅವರು ನಾವೆಲ್ಲ ಒಂದೇ ಇದರಲ್ಲಿ ಇದ್ದೀನಿ ನಾನು ಎಂ ಬಿ ಪಾಟ್ರಕ್ಕಿಂತ ಸೀನಿಯರ್ ಆದಂಗೆ ಡಿ ಕೆ ಶಿವಕುಮಾರ್ ಅವರು ಸತೀಶ್ ಅವರು ಪರಮೇಶ್ವರ್ ಅಂದಕ್ಕಿಂತ ಸೀನಿಯರ್ ಆದಂಗೆ ಆಯ್ತವರು ಅವ್ರು ಯಾರೇ ಇದ್ರು ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರದ ಸಿದ್ದರಾಮಯ್ಯವ್ರದಾರ ನಮಗಿಂತ ಸೀನಿಯರ್ಸ್ ಆರು ದೇಶಪಾಂಡೆ ಇದ್ದಾರೆ ಇಲ್ಲ ಅಂತಲ್ಲ ಆದರೆ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಈಗ ಇಲ್ಲ ಈಗ ಕುರ್ಚಿ ಖಾಲಿ ಅಲ್ಲ ಅವಾಗ ಇದು ಸೀನಿಯಾರಿಟಿ ಜೂನಿಯಾರಿಟಿ ಪ್ರಶ್ನೆ ಬರ್ದಲ್ಲ ನಾನು ಹೇಳಿದ್ದೀನಿ ಶರದ್ ಪವಾರ್ ಅವರು ಇದನ್ನು ಕೊಟ್ಟಿದ್ದೀನಿ ನಮ್ಮಲ್ಲಿ ನೀವು ತುಂಬ ಅವರು ಕೊಟ್ಟಿದ್ದೀನಿ ದೇವರಾಜ್ರು ಕೊಟ್ಟಿದ್ದೀನಿ ನಾನು ನಿನ್ನೆ ನೋಡ್ತಾ ಇದ್ದೆ ಒಂದು ಸ್ವಲ್ಪ ಅದರಲ್ಲಿ ನೂರಾರು ಜನ ಕಾಂಗ್ರೆಸ್ನಲ್ಲಿ ನಮ್ಮ ಪಕ್ಷದಿಂದನೂ ಕೂಡ ಬೇರೆ ಪಕ್ಷದಿಂದ ಕೂಡ ಇಪ್ಪತ್ತ ಎಂಟು ವಯಸ್ಸಿನಿಂದ ಒಂದು ಆರ್ನೂರು ಜನ ತುಂಡು ಸಹ ಮುಖ್ಯಮಂತ್ರಿಗಳಾಗಿದ್ದಾರೆ ಅದು ಚರ್ಚೆ ಈಗ ಮುಖ್ಯಮಂತ್ರಿಗಳಾಗುವಂಥದ್ದು ಬಿಡುವುದು ಇದು ಅಪ್ರಸ್ತುತ ಇದು ನಾನು ಹೇಳಿದ್ದು ಮುಂದೆ ಒಂದು ದಿವಸ ನಾನು ಆಗ್ತೀನಿ ಅಂತ ಹೇಳಿದ್ದೀನಿ ಮುಂದೊಂದು ದಿವಸ ಇದೆ ಆಶೆ ಇದೆ ದುರಾಶೆ ಇಲ್ಲ ಮತ್ತು ನಾನು ಆದರೆ ಒತ್ತಿನಸ ನಾನು ಜನರಿಗೆ ಒಳ್ಳೇದು ಮಾಡಬೇಕು ಹೇಳಿ ನಾನು ನೀರಾವರಿ ಮಂತ್ರಿ ಆದೆ ಇವತ್ತಿರ ಮಮದಾಪುರ್ ಕೆರೆ ತುಂಬಿದ ಇವತ್ತು ಇಷ್ಟೆಲ್ಲ ಜನ ಇಪ್ಪತ್ತೈದು ಹಳ್ಳಿ ಜನ ಸುಖದಿಂದ ಇದ್ದಾರೆ ನಾನು ಮುಖ್ಯಮಂತ್ರಿ ಆದರೆ ಒಂದು ದಿವಸ ವಿಜಯಪುರ ಜಿಲ್ಲೆ ಜನರಿಗೆ ಸಂತೋಷ ಅಲ್ಲ ಕರ್ನಾಟಕ ಜನರಿಗೆ ಸಂತೋಷ ಅಲ್ಲ ಒಳ್ಳೆಯದು ಒಳ್ಳೆಯ ಕೆಲಸ ಮಾಡ್ತೀನಿ ಆ ವಿಶ್ವಾಸ ನನಗಿದೆ ಆದ್ರೆ ಈಗ ನಾನು ಸಿದ್ದರಾಮಯ್ಯನವರ ಅಥವಾ ಬೇರೆ ಯಾರು ಬೇರೆ ಯಾರೇ ಒತ್ತಾಗಲೇ ಪಕ್ಷ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ ಕೆಲವೂ ಕೂಡ ಶಾಸಕರು ನಿರ್ಧಾರ ಮಾಡಬೇಕಾಗ್ತದೆ ಅದನ್ನು ಬಿಟ್ಟು ನಾನು ನಾನು ಇನ್ನೇನು ಕೂಡ ಅದನ್ನ ಮುಖ್ಯಮಂತ್ರಿ ಆಗಬೇಕಂದ್ರೆ ಸ್ವಯಂ ಘೋಷಿತ ಆಗೋಂಗಿಲ್ಲ ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ ಶಾಸಕ ನಿರ್ಧಾರ ಮಾಡಬೇಕಾಗ್ತದೆ ಮತ್ತು ಯಾರನ್ನು ತೆಗೆದು ಗಿಗಿದು ಮಾಡುವಂಥ ಕೆಲಸಕ್ಕೆ ನಾವು ಕೈ ಹಾಕುವಂಥ ಪ್ರಶ್ನೆನೇ ಬರೋದಿಲ್ಲ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ ಮುಂದೊಂದು ದಿವಸ ನಾನು ಆಗ್ತೀನಿ ನನ್ನ ಮಾತು ಮಾತಾಡಿಲ್ಲ ಸಿದ್ದರಾಮಯ್ಯನವ್ರದ್ದು ಒಂದು ಎಲ್ಲ ಇದರಲ್ಲಿ ಕೂಡ ಭಾಳ ಒಂದು ಸ್ಪೆಷಲ್ ಕೇಸಸ್ ಇರ್ತದೆ ನಾನು ಸಿದ್ದರಾಮಯ್ಯವ್ರ ಜೊತೆ ಹೋಲಿಕೆ ಮಾಡ್ಕೊಂಡ್ರೆ ತಪ್ಪಾಗುತ್ತೆ ಸಿದ್ದರಾಮಯ್ಯವ್ರವ್ರದ್ದು ಭಾಳ ದೊಡ್ಡ ವ್ಯಕ್ತಿತ್ವ ದೊಡ್ಡ ನಾಯಕರು ತಿಂದು ಸಹ ಅವ್ರು ಬಂದಾರೆ ತೊಗೊಂಡಿದ್ದೀವಿ ನಾನು ಅದನ್ನು ಕೂಡ ನೋಡಿದೆ ನಾವು ಇನ್ನೇನೆ ಬೆಂಗಳೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಪದೇ ಪದೇ ನಾನು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಬಯಸಿದ ನಿನ್ನ ಪೂರ್ತಿ ನಮ್ಮದೇ ಇದೆಯಲ್ಲ ಫುಲ್ ಗಣೇಶ ಚತುರ್ಥಿ ನಮ್ಮದೇ ಆಗಿದೆ ಏನು ನಿನ್ನೆ ಫುಲ್ ಕೊಟ್ಟಿದ್ದೀನಿ ಸ್ಟೇಟ್ಮೆಂಟು ಇಷ್ಟೇ ಹೇಳ್ತೀರಿ ಭಾಳ ಸ್ಪಷ್ಟವಾಗಿ ನಿಮ್ಗೆ ಹೇಳಕ್ಕೆ ಬಯಸ್ತೇನೆ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿದ್ದಾರೆ ಅತ್ಯಂತ ಸ್ಪಷ್ಟವಾಗಿ ಹೇಳ್ತೇನೆ ಈ ಮೂಡಾ ಹಗರಣ ಗಿಂಡ ಏನೂ ಕೂಡ ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಅಲ್ಲಿ ಅದರಲ್ಲಿ ಹುರುಳು ಇಲ್ಲ ಅದರಲ್ಲಿ ಅವ್ರ ಪಾತ್ರನೂ ಇಲ್ಲ ಯಾರಾದರೂ ತಿಳ್ಕೊಂಡಿದ್ರೆ ಈ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯವ್ರಿಗೆ ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತೇಳಿ ನೀವು ಮಾಧ್ಯಮದಲ್ಲಿ ಇವ್ರ ಮಾತು ಕೇಳಿ ಹಾಕ್ತಿರ್ತೀರಿ ಅದು ಯಾವುದೂ ಆಗೋದಿಲ್ಲ ನ್ಯಾಯದಲ್ಲೂ ನ್ಯಾಯದಲ್ಲಿ ನಿಶ್ಚಿತವಾಗಿಯೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿನೇ ಆಗ್ತದೆ ನ್ಯಾಯ ಸಿಗ್ತದೆ ಆವಾಗ ಈ ಬಿ ಜೆ ಪಿ ಅವರು ಪಡುವಂಥ ಪ್ರಶ್ನೆ ಹೇಳಿದ್ದೆ ನಾನು ಬರ್ತದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅದರಾಗೆ ಯಾವುದೂ ಸಂಶಯ ಬೇಡ ಭಾಳ ಸ್ಪಷ್ಟವಾಗ ಮತ್ತು ನಾವು ಎಲ್ಲರೂ ಕೃತ ನ್ಯೂಸ್ ಹೇಳ್ತೀವಿ ಎಲ್ಲರೂ ನಾವು ಸಿದ್ದರಾಮಯ್ಯ ಜೊತೆಗಿದ್ದೀವಿ ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿದ್ದೀವಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರು ಮಂತ್ರಿಗಳು ಶಾಸಕರು ಪಕ್ಷದ ಎಲ್ಲ ಕಾರ್ಯಕರ್ತರು ಪದಾಧಿಕಾರಿಗಳು ಸಿದ್ದರಾಮಯ್ಯನವರು ಬೆನ್ನಿಗೆ ನಾವು ಇದೀವಿ ಹೀಗಾಗಿ ಆ ಒಂದು ವಿಚಾರದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ ಹೋಗ್ಬಾರ್ದು ನಾನು ನಾನು ಹೋಗ್ತಾ ಇದ್ದೀನಿ ಯಾಕೆ ಹೋಗ್ತಾ ಇದೀನ ನಾನು ಕೆಲವೊಂದು ನಮ್ಮ ಕೇಂದ್ರ ಸಚಿವರ ಭೇಟಿಯಾಗಿ ಹೋಗ್ತಾ ಇದ್ದೀನಿ ನಂತರ ಅಂಬಾಸಡರ್ಸ್ ಭೇಟಿದ್ದೆ ತಪ್ಪೇನು ಡೆಲ್ಲಿಗೆ ಹೋಗಿ ಹೋಗ್ತಿರ್ತಾರೆ ಪಕ್ಷದ ವರಿಷ್ಠರು ಭೇಟ ಆಗಿ ಎಂತೀಶ್ ಅದರಲ್ಲಿ ನೋಡಿ ಯಾರೇ ಇರ್ಲಿ ಸತೀಶ್ ಜಾರಕಿ ಇರ್ಲಿ ಎಂ ಬಿ ಪಾಟೀಲ್ ಇರ್ಲಿ ಮತ್ತೊಬ್ಬರು ಇರ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಸಿಎಂ ಕುರ್ಚಿ ಖಾಲಿ ಇಲ್ಲ ಮುಖ್ಯಮಂತ್ರಿ ನಮ್ಮಲ್ಲಿ ಯಾವುದು ಬಿ ನೋಡಿ ಪಕ್ಷದ ವಿಚಾರ ಬಂದಾಗ ನಮ್ದು ಯಾವುದು ಕೂಡ ಇದು ಇಲ್ಲ ನಾವು ಒಗ್ಗಟ್ಟಾಗಿ ನಾವು ಇಲ್ಲ ಪಕ್ಷ ಎಂಟೈರ್ ಪಕ್ಷ ಸಹ ಒಗ್ಗಟ್ಟಾಗಿದೆ ಒಗ್ಗಟ್ಟಾಗಿದ್ದೀವಿ ಇವೊಂದು ಕೆಲವೊಂದು ತಪ್ಪು ಕಲ್ಪನೆಗಳು ತಪ್ಪು ಸಂದೇಶಗಳು ಇದನ್ನ ಮಾತಾಡ್ತಿರ್ಲಿಲ್ಲ ಯಾಕಂದ್ರೆ ಪದೇ ಪದೇ ಅವ್ರು ಮಾತನಾಡ್ತಾ ಇದಾರೆ ಅವ್ರು ಮಾತಾಡ್ಕೊಂಡ್ರೆ ಅವ್ರು ತಮ್ಮ ಮಾತಾಡ್ತಾ ಮಾತಾಡ್ತಾಯಿದ್ನ ಅವ್ನ ಸಂಬಂಧ ಏನು ಗೊತ್ತಿಲ್ಲ ಅವನು ಬಿ ಜೆ ಪಿದಾಗ ಸಹೋದರ ಯಾರು ವಿಜುಗೌಡ ಪಾಟೀಲ್ ಅವ್ನು ಮಾತಾಡ್ತಾಯಿದ್ದಾನ ನಮ್ಮ ಸಹೋದರರು ಮತಕ್ಷೇತ್ರ ಬಿಟ್ಟು ಕೊಟ್ಟರು ಅಂತ ಅದಕ್ಕೆ ಹೇಳಬೇಕಾಗಿದೆ ಹೇಳಿದ್ದೀನಿ ನಾನು ಹೇಳಿದ್ದೀನಿ ಇವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಬಂದದ್ದು ನಾನಲ್ಲ ಎಸ್ ಎಂ ಕೃಷ್ಣ ಅವ್ರಿಗೆ ಇವರು ಸ್ವರ್ಗ ಇವ್ರಿಗೆ ಭೇಟಿಯಾಗಿದ್ದರು ಎಸ್ ಎಂ ಕೃಷ್ಣ ಅವರು ಕರೆದು ಮಾತಾಡೋ ಅಂತೇಳಿ ಒತ್ತಾಯ ಮಾಡಿದ್ರು ನನಗೆ ಅವಾಗ ಕರೆದು ಮಾತಾಡಿದಾಗ ನಿಮ್ಮ ಇಂಟ್ರೆಸ್ಟ್ ನನ್ನೇನು ಇಂಟ್ರೆಸ್ಟ್ ಇಲ್ಲಪ್ಪ ಅಂತ ಹೇಳಿದೆ ನಾನು ಅವಾಗ ನಾನು ಅವ್ರ ಜೊತೆನೇ ಮಾತಾಡ್ತೀನಿ ಅಂತ ಹೇಳಿದ್ರು ಎಸ್ ಎಂ ಕೃಷ್ಣ ಅವ್ರ ಜೊತೆ ನಮ್ಮ ಜೊತೆ ಮಾತಾಡಿದ್ರು ಅಂತ ಅವ್ರ ಜೊತೆ ಮಾತಾಡ್ತಾ ಇದ್ದರು ನಂದೇನು ಸಂಬಂಧ ಬರ್ತದ್ರಿ ಅವ್ರ ಜೊತೆ ಮಾತಾಡಿದಾಗ ನನಗೇನು ಗೊತ್ತು ಅವ್ರ ಜೊತೆ ಏನು ಮಾತಾಡಿದ್ರು ನನಗೆ ಗೊತ್ತಿಲ್ಲ ಇದು ಸತ್ಯ